ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಿಮ್ಗೆ ಗೊತ್ತೇ ಇದೆ, challenging star Darshan and gang ಅಮಾನವೀಯವಾಗಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆಗಳು ಆಯಿತು ಅಂತ ನಿಮ್ಗೆಲ್ಲರೂ ಕೂಡ ಗೊತ್ತೇ ಇದೆ. ಜುಲೈ 4ರವರೆಗೆ ಅವರು ನ್ಯಾಯಾಂಗ ಬಂಧನದಲ್ಲೇ ಇರ್ತಾರೆ. ಮುಂದೆ ಏನು ಅಂತ ಹೇಳಿ ಕಾದು ನೋಡಬೇಕು. ಇದೀಗ ದರ್ಶನ್ ಅವರನ್ನ ತುಂಬ ಹತ್ತಿರದಿಂದ ನೋಡಿದವರು ಅಥವಾ ದರ್ಶನ್ ಅವ್ರ ಬಗ್ಗೆ ಗೊತ್ತಿರೋರು ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ಕೊಳ್ತಾ ಹೋಗ್ತಾರೆ. ಅಂತೆ ಇವತ್ತು ನನ್ನ ಜೊತೆ ಸುಷ್ಮಾ ವೀರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅವರು ಕಂಡಂತೆ ದರ್ಶನ್ ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ. Thank you so much.
Ma'am, Renukaswamy ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ಗಮನಿಸಿರ್ತೀರ. ಹತ್ತತ್ರ 15-20 ದಿನ ಆಗ್ತಾ ಬಂತು. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್? ಮೊದಲ ರಿಯಾಕ್ಷನ್ ನಿಮ್ಮ ಕಡೆಯಿಂದ.
ಮೊದಲನೇ ರಿಯಾಕ್ಷನ್ ಏನು ಅಂದರೆ, ಶುರುವಾಗಿದ್ದಿದ್ದು ಅದು ರೇಣುಕಾ ಅವರಿಂದ. ಈ ಥರ ಮುಂಚೆನೂ ಪ್ರಾಬ್ಲಮ್ ಆಗಿತ್ತು. ಇದೇ ಬಗ್ಗೆ ಒಂದು ಈ ಇನ್ಸಿಡೆಂಟ್ ಎಲ್ಲ ಶುರುವಾಗಕ್ಕೆ ಮುಂಚೆ 20-22 ದಿವಸದ ಮುಂಚೆ ಬಹಳ ಒಫಿಷಿಯಲ್ಲಾಗಿ ನಾನೇ ಒಂದು ಸೈಬರ್ ಕ್ರೈಮಿಗೆ ಒಂದು ಕಂಪ್ಲೇಂಟ್ನ ಲಾಂಚ್ ಮಾಡಿದ್ದೆ. ವಿಜಯವಾಣಿಯವ್ರ ಜೊತೆ ಸೇರಿ ಈ ಕಮೆಂಟ್ ಮಾಡ್ತಾರಲ್ಲ, ಕೆಟ್ಟದಾಗಿ ಕಮೆಂಟ್ ಮಾಡೋರು ಅಥವಾ ಈ ಇರಿಟೇಟ್ ಮಾಡಿ ವಿಮೆನ್ನ ಹ್ಯಾರಾಸ್ ಮಾಡೋರು ಅಥವಾ ಫೇಕ್ ಐಡಿಯಿಂದ ಕಮೆಂಟ್ ಮಾಡೋರ ಬಗ್ಗೆ ಒಂದು ಅಭಿಯಾನ ಅನ್ನೋದನ್ನೇ ಶುರು ಮಾಡಿದ್ವಿ. ಸೈಬರ್ ಕ್ರೈಮಲ್ಲಿ ಅನೂಪ್ ಶೆಟ್ಟಿ ಅವ್ರ ಹತ್ರನೂ ಮಾತಾಡಿದ್ವಿ. ಬಹಳ ಸೀರಿಯಸ್ ಆಗಿ ಅವರು ತೊಗೊಂಡು ಇದನ್ನು ಮೂವ್ ಮಾಡೋಕ್ಕೆ ಶುರು ಮಾಡಿದರು. ಸೊ ಒಂದು ಫೀಮೇಲ್ ಆರ್ಟಿಸ್ಟ್ ಆಗಿ ಅಥವಾ ಒಂದು ಫೀಮೇಲ್, ಕಾಮನ್ ಫೀಮೇಲ್ ಆಗಿ ನಮಗೇನೆ ಇಷ್ಟು ಪ್ರೋತ್ಸಾಹ ಕೊಟ್ಟು ಅಥವಾ ಬೆಂಬಲ ಕೊಟ್ಟು ಒಂದು ಕಾನೂನಿದೆ ಅನ್ನೋದಾಯಿತು ಅಂದರೆ, ಸಿ it ಸ್ವಲ್ಪ ಟೈಮ್ ತೊಗೊಳುತ್ತೆ. So long we were not used to the cyber world, we were used to land patrolling, land ಪೊಲೀಸಿಂಗಿಗೆ. But ಇವಾಗ ಟೈಮ್ ಚೇಂಜ್ ಆಗಿರೋದ್ರಿಂದ things are moved on to cyber. So cyber crime ಅಷ್ಟೇ ಜೋರಾಗಿ ಅಷ್ಟೇ ಫುಲ್ ಫ್ಲೆಡ್ಜ್ ಆಗಿ ಲಾಗು ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿತಾ ಇದೆ, ಆಗ್ತಾ ಇಲ್ಲ ಅಂತಲ್ಲ. ಮುಂಚೆ 5 ವರ್ಷದ ಹಿಂದೆ ಆಗ್ತಾನೇ ಇರಲಿಲ್ಲ. ಸೈಬರ್ ಕ್ರೈಮ್ ಇದೆ ಅನ್ನೋದು ಗೊತ್ತು, it was non functional. But ಇವಾಗ ಹಾಗಲ್ಲ, because ನಿಮ್ಮ ಮನಿ ಲಾಂಡ್ರಿಂಗಿಂದ ಹಿಡಿದು ಹವಾಲಾಯಿಂದ ಹಿಡಿದು, ಇವಾಗ ಹವಾಲಾನೂ ಇಲ್ಲ, there is more of online laundering, money ಲಾಂಡ್ರಿಂಗಿಂದ ಹಿಡಿದು ಸೆಕ್ಷುವಲ್ ಸ್ಕ್ಯಾಮ್ಸಿಂದ ಹಿಡಿದು ಈ ರ್ಯಾಕೆಟ್ಗಳು ಮಾಡ್ತಾರೆ ನೋಡಿ, ಎಲ್ಲನೂ ಟ್ರ್ಯಾಕಲ್ಲಿಟ್ಟು ಚೌಕಟ್ಟು ಹಾಕಿರೋದೇ ಸೈಬರ್ ಕ್ರೈಮ್. ಅದು ಬಹುಶಃ ಕಾಮನ್ ಮ್ಯಾನ್ಗೆ ಅದ್ರ ಬಗ್ಗೆ ಇದಿಲ್ಲ. ಅದನ್ನು ಇನ್ನಷ್ಟು ಇದು ಮಾಡ್ಬೋದಾಗಿತ್ತೆ. ಹೊರತು VIPಗಳಾಗಿ ನಮಗೆ ಆ ನಾಲೆಡ್ಜ್ ಇರುತ್ತೆ. ಯಾರೋ ಒಬ್ಬ ತಪ್ಪು ಮಾಡ್ದ ಅಂದರೆ ಅದಕ್ಕೊಂದು ಶಿಕ್ಷೆ ಇರುತ್ತೆ. ಬಟ್ ಕೊಲೆ ಶಿಕ್ಷೆ ಅಲ್ಲ ಅಲ್ವಾ? ಕೊಲೆ ಅನ್ನೋದು ಶಿಕ್ಷೆ ಅಲ್ಲ. ಸೊ ಇದು ವಿಕೋಪದ ಕೈಗೆ ಬುದ್ಧಿ ಕೊಟ್ಟಿರೋದು ಅಂತ ಮುಂಚೆನೂ ಒಂದು ಸತಿ, see Darshan as a person is a very good hearted person, ಸವಾಸ ದೋಷ.
ಪಾಪ ಕೆಳಮಟ್ಟದಲ್ಲಿರೋರನ್ನ ಬೆಳೆಸಬೇಕು, ಮೇಲ್ ತರಬೇಕು, all this is good. But ಅವ್ರ IQ ಎಷ್ಟಿರುತ್ತೆ, ಅವರನ್ನು ನೀವು ಸಮರ್ಥಿಸ್ಕೊಳ್ಳೋದಕ್ಕೆ ಅವ್ರ ಲೆವೆಲ್ಗೆ ನೀವು ಇಳಿಯೋಕ್ಕಾಗಲ್ಲ, ನೀವು ಅವ್ರನ್ನ ಎತ್ತಬೇಕು. ಯಾಕೆಂದರೆ ಅವ್ರು ಪುಂಡ್ರು, ಅವ್ರಿಗೆ ಇರೋ ಎಕ್ಸ್ಪೋಜರೇ ಅಷ್ಟು. ನೀವು ಅವರಲ್ಲೊಬ್ಬರಾಗಬಾರ್ದು, ಅವ್ರನ್ನ ನಿಮ್ಮಲ್ಲೊಬ್ಬರು ಮಾಡ್ಕೋಬೇಕೇ ಹೊರತು. This has been the problem with that golden heart boy. He has a great heart. ಭಾಷೆ ಹಿಡ್ತಾ ಇಲ್ಲ, ಉಡಾಫೆ, ಸಿಟ್ಟು ನನಗೂ ಬರುತ್ತೆ, ನಿಮಗೂ ಬರುತ್ತೆ. ಆದರೆ ಸಿಟ್ಟಿಗೆ ತುಪ್ಪ ಸುರಿಯೋರಿದ್ದರೆ ಅದು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಅಂಥವರೇ ಜೊತೇಲಿರೋದ್ರಿಂದ ಈಗ ಅವ್ರು ಯಾರೂ ಬರೋಲ್ಲ. ಈಗ ಎಕ್ಸಾಂಪಲ್ 11 ಜನದಲ್ಲಿ ನಾಲ್ಕನೇವನು ಐದನೇವನು ಅಂತ ಇಟ್ಕೊಳ್ಳಿ, ಅವ್ನು ಲೋಕಲಲ್ಲಿ ಓಡಾಡಿದ್ರು ಅವ್ರ ಮನೆ ಸುತ್ತಮುತ್ತ ಅವ್ನು ಯಾರು ಅಂತ ಗುರ್ತು ಹಿಡಿತಾರೆ. ಅದು ಬಿಟ್ಟರೆ ಬೇರೆ ಎಲ್ಲೋದ್ರೂ ಅವನು ತಪ್ಪಿತಸ್ಥ ಅಲ್ಲ, ಪಬ್ಲಿಕ್ಕಿಗೆ ಅಷ್ಟು ಜ್ಞಾಪಕ ಇರಲ್ಲ.
ಹೌದು
ಅನ್ಯಾಯವಾಗಿ ಇವ್ರುಗಳ ಸಂಘ ಮಾಡಿ ಜೀವನ ಪೂರ್ತಿ ಒಂದು ತಪ್ಪಿತಸ್ಥ ಅನ್ನಿಸ್ಕೊಂಡ್ರ?
ಹೌದು.
ನಾನು ಅವ್ರದ್ದು ಮೊದಲನೇ ಗಲಾಟೆಯಲ್ಲೇ ಹೇಳಿದ್ದೆ, ಗುಂಡು ಹಾಕ್ತೀರಾ ಅಂದಾಗ ಬಂದೂಕನ್ನ ಜೊತೇಲಿ ಇಟ್ಕೋಬಾರ್ದು. ಯಾಕೆಂದರೆ ಏನೋ ಅನಾಹುತ, ಏನೋ ಯಾರೋ ರೊಚ್ಚಿಗೆ ಬರ್ಸು, ಏನೋ ಹಿಂಗೆ ಅಂತಿದ್ರಿ ಢಮ್ ಅಂದ್ಬಿಡ್ತು ಅಂದರೆ it may not be intentional, but still it is going to, it is fired, it's a mistake.
ಹೌದು.
So ಬೇಡ, ಅವ್ರಿಗದು ಏನು ಸಿಟ್ಟಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಹೆಣ್ಣನ್ನು ಅವ್ರು ನಂಬಿದ್ರೆ, ಹೆಣ್ಣನ್ನು ಅವರು ಅಷ್ಟೇ ಗೌರವಿಸಿದ್ರೆ, ಅಷ್ಟೇ ಪ್ರೀತಿ ಮಾಡಿದ್ರೆ, ಎಲ್ಲರನ್ನೂ ಅಂತೆಲ್ಲ ಹೇಳ್ತಾ ಇರೋದು, you will see a better Darshan. I believe in D Darshan. ದೇವ್ರ ಮಗ ಆಗಿದ್ದಾಗ ಅವ್ರು ಚೆನ್ನಾಗಿದ್ರು, ಈಗ ಡೆವಿಲ್ ದರ್ಶನ್ ಆದಮೇಲೆ see he has to choose. ನಾನು ದೇವ್ರ ಮಗ ದರ್ಶನ್ ಆಗಿರ್ತೀನ ಅಥವಾ ಈ ಪೋಲಿ ಪುಂಡ್ರ ಮಾತುಗಳನ್ನೆಲ್ಲ ಕೇಳ್ಕೊಂಡು ಅಡಾವುಡಿ ಬಿದ್ದು ಡೆವಿಲ್ ದರ್ಶನ್ ಆಗ್ತೀನ? D stands for both.
ಹೌದು,
ಕನ್ನಡದವರಾಗಿ ದೇವ್ರ ಮಗ ಆಗಿರ್ಬೇಕಾಗಿತ್ತಲ್ವ ಚಿನ್ನ.
ಖಂಡಿತ.
ಕುಡ್ತಾ ಅವರು ಅಂತಲ್ಲ, ಯಾರಿಗೇ ಆಗಲಿ ಬರಬಾರ್ದೆಲ್ಲ ಬರ್ಸುತ್ತೆ. ಅಂಥದ್ರಲ್ಲಿ ಫಸ್ಟೇ ಕೋಪ ಜಾಸ್ತಿ, ಯಾಕೆ ಬೇಕಿದು?
ಕುಡಿತ ಬೇಡ ಇತ್ತು.
ಬೇಡ ಇತ್ತು. ಜೊತೆಗೆ ಆ ರೀತಿ ಬರ್ಬರ ಹತ್ಯೆ ಮಾಡೋದಿದೆಯಲ್ಲ, that was not normal. ಈಗ ನಿಮಗೂ ಸಿಟ್ಟು ಬಂದರೆ ಅರ್ಧಾಕ್ಬಿಡೋಣ ಅನ್ಸುತ್ತೆ, ಚಚ್ಚಾಕ್ಬಿಡೋಣ ಅನ್ಸುತ್ತೆ. ಆ ಚಚ್ಚು ಅನ್ನೋದು ಸಿಟ್ಟು, ಬಟ್ ಲಿಟ್ರಲಿ ನಾವು ಯಾರು ಕಲ್ ತಗೊಂಡು ಹಿಂಗೆ ಚಚ್ಚೋದು ಅಂತ ಯೋಚನೆ ಮಾಡೋದಿಲ್ಲ.
ಹೌದು.
ಬಟ್ ಇದು ಲಿಟ್ರಲಿ ಹಾಗಾಗಿದೆ ಅಂದರೆ ಎರಡೇಟು ಹೊಡೆದು ಬಾಸುಂಡೆ ಬಂದಮೇಲೆ ಸುಮ್ಮನಾಗ್ಬಿಡ್ಬೋದಾಗಿತ್ತು, ಅಥವಾ ದವಡೆ ಬಿದ್ದೋಗಿದೆ. ಅವ್ರು ಯಾರೇ ಏನೇ ಮಾಡಿರಲಿ, how did you not catch them and bring them to the police? ಹಿಡ್ಕೊಬೇಕಾಗಿತ್ತು ನೀವು, ಕತ್ತಿನ ಪಟ್ಟಿ ಹಿಡ್ಕೊಂಡು ಕರ್ಕೊಂಬರ್ಬೇಕಾಗಿತ್ತು.
ಆವಾಗ ಇನ್ನೊಂದಾಗಿರೋದು, ಸರ್ ನಾ ಹಿಂಗೆ ಹೇಳಿದ್ದು ಅದು ಹಿಂಗಾಗೋಗ್ಬಿಟ್ಟಿದೆ, ನನ್ನ ಮಕ್ಳು ಇವರೇ ಮಾಡಿರೋದು, ಹಿಡ್ಕೊಂಬರ್ಬೇಕಾಗಿತ್ತು. ನೀವು ಅವ್ರನ್ನೂ ಬಿಟ್ಕೊಡೋಕೆ ರೆಡಿ ಇಲ್ಲ, ಇವ್ರನ್ನೂ ಬಿಟ್ಕೊಡೋಕೆ ರೆಡಿ ಇಲ್ಲ. ಅನ್ಯಾಯವಾಗಿ ಬೇಡವಾಗಿಲ್ದಲ್ಲೇ ಇರೋ ಎಮೋಷ್ನಲ್ ಸುಳುವಿಲ್ಲ ನೀವು ಸಿಕ್ಕಾಕೊಂಡ್ರಿ ಅಲ್ವಾ? It doesn't make sense. But I think ದೇವ್ರ ಮಗ ಆಗಿದ್ದರೆ ದರ್ಶನ್ನು ಈ ಫ್ಯಾನ್ಸ್ ಇನ್ನೂ ಬೆಳೀತಾ ಹೋಗುತ್ತೆ. ಡೆವಿಲ್ ದರ್ಶನ್ ಗ್ಯಾಂಗ್ ಬೇಡ ಅನಿಸುತ್ತೆ.
ಈಗ ಅವರ ಹಿನ್ನೆಲೆಯನ್ನು ನೋಡ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ, ತುಂಬ ಕಷ್ಟಪಟ್ಟು ತುಂಬ ಡೌನಿಂದ ಅಪ್ ಬಂದಂಥ ಒಬ್ಬ, ಒಂದು ಊಟಕ್ಕೂ ಕೊರತೆ ಇತ್ತು ಅವ್ರಿಗೆ, ಒಂದು ಪೆಟ್ರೋಲ್ ಕಾಸಿಗೂ ತೊಂದರೆ ಇತ್ತು ಅಂತ ಕೇಳ್ಪಟ್ವಿ ನಾವು. ಅಷ್ಟೆಲ್ಲ ಅಚೀವ್ ಮಾಡ್ಕೊಂಡು ಬಂದವರು ಇವತ್ತು ಈ ರೀತಿ ಆಗಿರೋದು ನಿಜಕ್ಕೂ ನೀವು ಕಂಡಂಥ ಅವರ ಬೆಳವಣಿಗೆ, ಅವರು ಬೆಳೆದಿದ್ದ ರೀತಿ ಅವೆಲ್ಲನೂ ಹೇಳೋದಾದ್ರೆ?
ಇಲ್ಲ, ನಾನು ಹೇಳೋದು ಅವರು ಸೆಕೆಂಡ್ ಲೈನಲ್ಲಿದ್ದರು ಯಾವಾಗಲೂ, ಅಂದರೆ ಫಸ್ಟ್ ಲೈನಲ್ಲಿ ಇರಲಿಲ್ಲ. ಹಂಗನ್ಬಿಟ್ಟು ಅವ್ರೇನು ಫೋರ್ತ್ ಲೈನಲ್ಲಿ ಇರಲಿಲ್ಲ, no, that was not true. ಹಂಗೆ ಅದನ್ನೇ ಹೇಳ್ತಾ ಇರೋದು. ಆ ಒಂದು ಮನಸ್ಥಿತಿಯಿಂದ ಆ ಕೆಳಗಿರೋರ್ನ ಮೇಲ್ ತರಬೇಕು ಅನ್ನೋ ಆಸೆ ಇದೆಯಲ್ಲ, ಅದು ಬಹಳ ಒಳ್ಳೆಯ ಆಲೋಚನೆ. ಅವ್ರನ್ನ ಮೇಲ್ ತರೋದು ಬಿಟ್ಟು ಅವ್ರಿಗೆ ಫೀಲ್ ಆಗಬಾರ್ದು ಅಂತ ನೀವು ಅವರಲ್ಲೊಬ್ಬರಾಗ್ಬಿಟ್ರೆ that is not the solution. ಈಗ ಎಕ್ಸಾಂಪಲ್ಲು, ನಾನು ನನ್ನ ಡ್ರೈವರ್ನ ಭಾಳ ಸಮಾನತೆಯಿಂದ ನೋಡ್ಕೋತೀನಿ. ಹಂಗನ್ಬಿಟ್ಟು ನಾನು ಡ್ರೈವರ್ ಥರ ಯಾ ಬಾರಲೇ ವಾಗಲೇ ಅನ್ನೋದ್ರೆ ಸರಿ ಹೋಗಲ್ಲ ಅದು. ನನ್ನ ಡ್ರೈವರ್ನೇ ಹಂಗೆ ಮಾತಾಡಬಾರ್ದು ಕಣೋ ದೊಡ್ಡವರು, ನಾನು ಅವನಿಗೆ ತಿದ್ದಬೇಕೇ ಹೊರತು ಅವನ್ನ ಕಂಫರ್ಟಬಲ್ ಮಾಡಬೇಕು ಅಂದ್ಬಿಟ್ಟು I becoming of that standard is not going to help him or me. ಒಂದು ಕೆಡೋ ಜಾಗದಲ್ಲಿ ಎರಡು ಕೆಡುತ್ತೆ. ಅದ್ರ ಬದಲು ಅವರ ಆಲೋಚನೆ ತಪ್ಪಿಲ್ಲ, ಯಾರಿಗೂ ನಾವು ಕೀಳು ಅಂತ ಅನ್ನಿಸ್ಬಾರ್ದು ಅಂತ. ಅದೇ ಹೆಣ್ಮಕ್ಳ ಬಗ್ಗೆ ಯಾಕೆ ಬರಲ್ಲ ಅದು? ಯಾರೋ ಎಲ್ಲೋ ಏನೋ ತಪ್ಪು ಮಾಡಿರ್ಬೋದು, ನಿಮಗೆ ಅದೆಲ್ಲೋ ಒಂದು ಕಹಿ ಉಳ್ಕೊಂಡಿರ್ಬೋದು, ಏನೇ ಇರ್ಬೋದು, I don't know. ನಾನು ಕಮೆಂಟ್ ಮಾಡಬಾರ್ದು ಅದ್ರ ಬಗ್ಗೆ, ಮಾಡೋದಿಲ್ಲ ಯಾವುದಕ್ಕೆ ಆಗಲಿ. But is it right that you talk like that to your wife? ಅವ್ರಿಗೆ ತೊಂದರೆ ಇಲ್ಲ ಅಂದರೆ ನಿಮಗೇನು ಅಂತಾರೆ. ನನಗೊಂದು ಹೆಣ್ಣಾಗಿ ತೊಂದರೆ ಇದೆ ರೀ, ಏನು ನಿಮ್ಮ ಹೆಂಡತಿ ಆಗಬೇಕು ಅನ್ನೋದಲ್ಲ. Somebody talking like that, I don't like it. Those words, ನೀನು ಅಲ್ಲಿ ಮಾತಾಡಿದೆ ಹಂಗೆ ಮಾಡ್ಬಿಡ್ತೀನಿ, ಇನ್ಸ್ಪೆಕ್ಟ್ರ್ ಮುಂದೆನೇ ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, not your standard. What is Darshan? ಅವ್ರ ಸ್ಟ್ಯಾಂಡರ್ಡ್ ಏನು ರೀ? ಇಂಟರ್ನ್ಯಾಷನಲ್ ಫೇಮ್ ಇರೋದು, ಇದೇನು ಸ್ಲಮ್ ಕೆಲಸ ಮಾಡಿಬಿಟ್ರಲ್ಲ. ಏಕೆಂದರೆ ಅವರಲ್ಲಿ ಸ್ಲಮ್ ಅಂದರೆ ಕೀಳು ಅಂತಲ್ಲ, ಅವ್ರ ಸೈಕಾಲಜಿ ಏನಂದರೆ ದಿನನಿತ್ಯ ಗುದ್ದಾಡ್ತಾರೆ, ದಿನನಿತ್ಯ ಅಡ್ಜಸ್ಟ್ ಮಾಡ್ಕೋತಾರೆ, ದಿನನಿತ್ಯ ಸಾಲ್ವ್ ಮಾಡ್ಕೋತಾರೆ. Because ಅವ್ರಿಗೆ ಗೊತ್ತು ಇಲ್ಲಿ ಬಿಟ್ಟು ನಾವು ಬೇರೆ ಹೋಗೋಕ್ಕಾಗಲ್ಲ ಅಂತ. ನೀವು ಅವ್ರನ್ನ ಮೇಲೆತ್ತದ್ ಬಿಟ್ಟು ಇವತ್ತು ಗುದ್ದಾಟ ನಾಳೆ ಮರ್ತು ಬಿಡೋಣ. ಸಿ, ಏನಾಗಿದೆ ಅಂದರೆ, ಕಳೆದ ಹಿಂದೆ ಒಂದು ನಾಲ್ಕೈದು ಸತಿ ತಪ್ಪಾದಾಗಲೂ he has come out because of his goodwill only.
ಹ್ಮ್
ಆ ಗುಡ್ will ಅನ್ನೋದನ್ನು ನನ್ನನ್ನು ಕಾಪಾಡ್ತಿದೆ ಅಂದ್ಕೊಂಡು ಎಚ್ಚೆತ್ಕೊಳ್ಳಿಲ್ಲ. ಅವ್ರ ಕಡೆಯವ್ರೆ ಆಯ್ತಲ್ರಿ ಬನ್ನಿರಿ ಅನ್ನೋದು ಅವ್ರ ಕಡೆಯವರು ಗುಡಾಫೆ ಇತ್ತೆ ಹೊರತಾಗಿ ಆತನಿಗಿತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
So every time taking it for granted does not make sense.
Hmm
At the end of the day, women, you can't disrespect her like that.
ಹ್ಮ್
ಈಗ ನಾ ಹೇಳೋದು, ಅವನು ಕಳಿಸಲಿಲ್ವಾ ಅಂತ ಕೇಳ್ತಾ ಇದ್ದಾರೆ ಇವಾಗೆಲ್ಲರೂ.
ಹ್ಮ್ ಹೌದೌದು,
ಅವನು ಕಳಿಸ್ತಾ ಕರೆಕ್ಟು, ತಪ್ಪ ಒಂದೇನೆ, ಸಾವು ಅವ್ನು ತಪ್ಪ, ಅವನ ಶಿಕ್ಷೆನ ನನಗೆ ಅದನ್ನು ಹೇಳಿ.
ಖಂಡಿತ ಇಲ್ಲ.
ಅದನ್ನು ನಿರ್ಧಾರ ಮಾಡೋಕ್ಕೆ ನಾನು ಯಾರು, ನೀವು ಯಾರು?
ಆದರೂ ಮ್ಯಾಮ್, ನನಗದೊಂದು ಪ್ರಶ್ನೆ ಇದೆ. ಎಲ್ಲೋ ಕೂತ್ಕೊಂಡು ಯಾರ್ದೋ ಒಬ್ಬ ಹೆಣ್ಣು ಮಗಳಿಗೆ ಬೇಕು ಬೇಕಾದಂಗೆ ನೀನು ನಿನ್ನ ಅಶ್ಲೀಲ ಫೋಟೋಗಳನ್ನು ಅಥವಾ ನಿನ್ನ ಪ್ರೈವೇಟ್ ಪ್ಲೇಸ್ಗಳನ್ನು ಕಳಿಸ್ಕೊಂಡು ನಾನಿದ್ದೀನಿ ಬಾ, ಅವೆಲ್ಲ ಯಾಕೆ ಮಾಡಬೇಕು?
ಅದನ್ನು ಯಾಕೆ
ಯಾಕಂದರೆ ಅದು ಕೂಡ ಎಲ್ಲ ಒಬ್ಬರು ಮನೋವೈದ್ಯರು ಹೇಳ್ತಾ ಇದ್ರು, ಆ ರೀತಿ ಅಶ್ಲೀಲ ಸಂದೇಶವನ್ನು ಕಳಿಸೋದು ಕೂಡ ಅದು ಒಂಥರ ರೇಪ್ ಇದ್ದಂಗೆ ಅಂತ ಹೇಳ್ತಾರೆ. ಈ ರೀತಿಯ ಮನಸ್ಥಿತಿ ಉಳ್ಳವರಿಗೆ ಏನು ಹೇಳ್ತೀರಾ ಮೇಡಮ್ ನೀವು?
ನಾನು ನಿಮಗೆ ಒಂದು ಕಂಪ್ಲೇಂಟ್ ಕಾಪಿನ ಕಳಿಸ್ತೀನಿ.
ಹ್ಮ್
I have said these comments is nothing but a mental rape ಅಂತಲೇ ಹೇಳಿದ್ದೀನಿ.
hmm ಹ್ಮ್
ಹಾಗೆ ಅಂತಲ್ಲ, ಬಟ್ ರೇಪ್ಗೆ are you going to kill that man?
ಹ್ಮ್
11 ಜನ ಸೇರಿಕೊಂಡು ಸಾಯಿಸೋದು ಸಾವ, ಅಥವಾ ಕತ್ತಿನ ಪಟ್ಟಿ ಹಿಡ್ಕೊಂಬಂದು ಪೊಲೀಸ್ ಲಾಕಪ್ಪಲ್ಲಿ ಕೊಟ್ಟು ಅದನ್ನು ಸೊಸೈಟಿಲಿ ಒಂದು ಮಾದರಿಗೆ ಆಗಂಗೆ ಶಿಕ್ಷೆ ಕೊಡಿಸೋದು ಸರಿನಾ?
ಹ್ಮ್
ನಾನು ಕಮೆಂಟ್ ಮಾಡೋದು ಯಾವತ್ತೂ ಸರಿ ಅಂತ ಹೇಳಿಲ್ಲ.
ಹ್ಮ್
ಓಕೆ, ಈಗ ಅವರಲ್ಲಿ ಕೆಲವು ಹುಡುಗರು ಅಶ್ವಿನಿ ಮ್ಯಾಮ್ ಬಗ್ಗೆ ಕಮೆಂಟ್ ಮಾಡಿದ್ರಲ್ಲ, ಅದು ಸರಿನಾ? ನೀವು ಹೇಗೆ ಗ್ರೇಡೇಷನ್ ಮಾಡ್ತೀರಾ? ಅಥವಾ ಅವ್ರ ಬಗ್ಗೆ ಯಾರಾದರೂ ಒಂದು ಮಾತಾಡಿದ ತಕ್ಷಣ ಅವ್ರ ಕಡೆಯವ್ರು ಶುರು ಹಚ್ಕೋತಾರಲ್ಲ, ಯಾಕೆ ಅವ್ರ ಹೆಣ್ಮಕ್ಳಲ್ವಾ?
ಹ್ಮ್
ನೀವು ಮಾಡೋ ಹೆಣ್ಮಕ್ಳು ಇವಾಗ ಎಕ್ಸಾಂಪಲ್ಲು, ಅದು ಯಾರೋ ಗೌಡ್ತಿರ್ದೇನೋ ಗಲಾಟೆ ಆಗಿತ್ತು ಅನಿಸುತ್ತೆ, ಹೋಗೇ ಬಾರೆ ಅಂತನೇನೋ ಅವ್ರ ಕಡೆ ಹುಡುಗರು ಹೇಳ್ತಾ ಇರೋದು, ಅವ್ರು ಮಾಡಿರಲಿಲ್ಲ.
ಹ್ಮ್ ಹ್ಮ್
ಹುಡುಗರೆಲ್ಲ ಸಿಕ್ಕಾಪಟ್ಟೆ ಹೋಗೋ ಬಾರೋ ಏನೋ ಅವರೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗುವಷ್ಟೊತ್ತಿಗೆ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಿಬಿಟ್ಟಿದ್ರು.
ಹ್ಮ್
ಅವ್ರು ಕೆಲವರೆಲ್ಲ ಪ್ರೊಫೈಲ್ನ ಕ್ಲೋಸ್ ಮಾಡಿಬಿಟ್ರು, ಯಾಕೆ ಅವ್ರ ಹೆಣ್ಮಕ್ಳಲ್ವಾ ಅವ್ರು?
ಅದೀಗ ನೀವು ಕೇಳಿದ್ರು ಕರೆಕ್ಟಾಗಿದೆ. ಅಶ್ವಿನಿ ಮೇಡಮ್ ಸಂಬಂಧಪಟ್ಟಂತೆ ಒಂದು ಸ್ಟೇಟಸ್ ಹಾಕಿದಾಗ ಯಾರೋ ಒಬ್ಬರು ಕೂತ್ಕೊಂಡು, ಆಗ ಆ ಸಂದರ್ಭದಲ್ಲಿ ದರ್ಶನ್ ಅವ್ರ ಧ್ವನಿನೇ ಎತ್ತಲಿಲ್ಲ, ನೋಡ್ರಪ್ಪ ಹಂಗೆಲ್ಲ ಮಾಡಬಾರ್ದು ಅಂತ ಏನು ಹೇಳಲೇ ಇಲ್ಲ.
ಅಲ್ಲ, ಯಾಕೆ ನಿಮಗೆ ಬೇರೆಯವ್ರ ಹೆಣ್ಮಕ್ಳೇ ಹೆಣ್ಮಕ್ಳಲ್ಲ, ನಿಮಗೆ ಇಷ್ಟ ಆದರೆ ಮಾತ್ರ ಅವ್ರ ಹೆಣ್ಮಕ್ಳು ಅಂತ ಏನಕ್ಕೆ ಅನಿಸುತ್ತೆ? ನಾನು ಕೇಳ್ತಾ ಇರೋದು ಅವರ ಫ್ಯಾನ್ಸೇ ಆಗಲಿ ಅವ್ರನ್ನ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ದರ್ಶನ್ ಬಗ್ಗೆ ಪ್ರೀತಿ ಯಾರಿಗೂ ಕಮ್ಮಿ ಇಲ್ಲ, ಗೌರವ ಇದೆ.
ಹ್ಮ್
ಆದರೆ ನಿಮ್ಮ ಬಗ್ಗೆ ಕಾಳಜಿ ಏನಕ್ಕೆ ಕಮ್ಮಿ ಆಗ್ತಾ ಇದೆ ಅಂದರೆ, ನೀವು ಅವ್ರ ಬಗ್ಗೆ, ನೀವು ನಿಮ್ಮ ಬಗ್ಗೆನೇ ವಿಕೋಪಕ್ಕೆ ಹೋಗ್ತಾ ಇದ್ದೀರಾ.
ಹ್ಮ್ ಹ್ಮ್
ಅದು ಕಾಳಜಿ ಅನ್ನೋದು, ಪ್ರೀತಿ ಅನ್ನೋದು ಭಯ, ಅಯ್ಯೋ ಬೇಡಪ್ಪ ಇವನು ದೂರ ಇರೋಣ, ಈ ಥರ ತಿರುಗ್ತಾ ಇದೆ.
ಹ್ಮ್
So don't look at it as ಯಾವಾಗ್ಲೂ ಪ್ಲಸ್ಸು ಮೈನಸ್ ಅನ್ನೋದಲ್ಲ, ಜೀವನ is all about grey. So shut up and listen. If there is a grey, ನಿಮ್ಮ ಕೈಲಿದೆ, ಅದಕ್ಕಿನ್ನ ಒಂಚೂರು ಬಿಳಿ ಹಾಕಿ ಆ ಗ್ರೇನ ಲೈಟ್ ಮಾಡ್ಕೋತೀರಾ, ಅಥವಾ ಈ ಅಂತ ಕಪ್ಪು ಇದ್ಬಿಟ್ಟು ಅದನ್ನು ಕರ್ರಗೆ ಮಾಡ್ಕೋತೀರಾ, ನಿಮ್ಮ ಕೈಯಲ್ಲಿದೆ. ನೀವು ಮಾಡೋದನ್ನು ಇದು ಹೆಂಗಿದೆ ಅಂದರೆ, ಮೊಸರು ತಿನ್ಬಿಟ್ಟು ಮೇಕೆ ಮೂತಿಗೆ ಒರೆಸಿದ್ರು ಅಂದಂಗಿದು. ಅವ್ನು ಯಾವನೋ ಕಮೆಂಟ್ ಮಾಡಿದಾಗ ನಿಮ್ಗೆ ಅನ್ನಿಸ್ಲಿಲ್ವ ಅವರು ಕಂಡವ್ರು ಹೆಣ್ಮಕ್ಳು ಅಂತ? ಓಕೆ, ನೀವು ಯಾವುದೋ ಹೆಣ್ಮಕ್ಳ ಬಗ್ಗೆ ಮಾತಾಡಿದ ರೀತಿದ್ದೀರಲ್ಲ, ಇನ್ನೊಬ್ಬರು ಮನೆ ಮುರಿದಾಗ ಅದು ನಿಮ್ಗೆ ಅರ್ಥ ಆಗಲ್ವಾ? ನಮಗೆ ಬೇಕಾಗಿರೋ ಹಂಗೆ ಕನ್ವೀನಿಯೆಂಟ್ ನ್ಯಾಯ ಮಾತಾಡೋದು ಬೇಡ. ಅಶ್ವಿನಿಯವರಾಗ್ಬೋದು, ಗೌಡ್ತೀರಾಗ್ಬೋದು, ಯಾರವಳು ಪವಿತ್ರ ಗೌಡ ಆಗಿರ್ಬೋದು, ಯಾರೇ ಆಗಿರ್ಬೋದು, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳೇ. ನಮ್ಮ ಸ್ಥಾನ ನಾವು ಉಳಿಸ್ಕೋತೀವಿ. ಈಗ ಎಕ್ಸಾಂಪಲು, ಅಶ್ವಿನಿಯವರು ಬೇಕಾದರೆ ಹೆಂಗೆ ಬೇಕೋ ಅದನ್ನು ರಚ್ಚರಾದಂತ ಮಾಡ್ಬೋದಾಗಿತ್ತಲ್ಲ, ಅದು class. You could have also handled it the same way. ಊಟ ಅನ್ನೋದು ಎಲ್ರಿಗೂ ಬಡಿಸ್ತಾರೆ. ಯಾರು ಫೋರ್ಕಲ್ಲಿ ತಿಂತಾರೆ, ಯಾರು ಕೈಯಲ್ಲಿ ತಿಂತಾರೆ, ಯಾರು ಚಲ್ಕೊಂಡು ತಿಂತಾರೆ, ಯಾರು ಹಿಂಗೆಲ್ಲ ಮಾಡ್ಕೊಂಡು ತಿಂತಾರೆ, ಅದೆಲ್ಲ ನಮ್ಮ ನಮ್ಮ ಕಲ್ಚರ್ ಅಪ್ಬ್ರಿಂಗಿಂಗ್ ತೋರಿಸುತ್ತೆ. So how you treated the problem shows where you come from. ಈಗ ಅವ್ರದ್ದಾದಮೇಲೆ ಗೌಡ್ತೀರ್ ಪ್ರಾಬ್ಲಮ್ ಆಯಿತು, ಕೆಟ್ಟ ಕೆಟ್ಟದಾಗಿ ಹೆಣ್ಮಕ್ಳ ಬಗ್ಗೆ ಬರೆದ್ರು, ಯಾಕೆ ನಿನ್ನ ಗಂಡ ನಿಂಗೆ ಮಾಡಲ್ವೇನೆ, ಇದೆಲ್ಲ ಒಂದು ಮಾತಾ? ಅವಾಗ ನಿಮ್ಗೆ ಅನ್ನಿಸ್ಲಿಲ್ವಾ ಹೆಣ್ಮಕ್ಳು ಅಂತ? ಅವಾಗ ನಿಮ್ಗೆ ಜ್ಞಾಪಕ ಬರಲಿಲ್ವಾ ಅವ್ರ ಗಂಡ ಇವ್ರನ್ನ ಯಾವ ಮಟ್ಟಕ್ಕೆ ಇವ್ರಿಗೆ ಹಿಡ್ತಾ ಹಾಕ್ಬೋದು, ಕಡಿವಾಣ ಹಾಕ್ಬೋದು, ಇನ್ನೊಂದು ಹೆಣ್ಣು ಮಗು ಸ್ವಾತಂತ್ರ್ಯ ಎಷ್ಟು ಹೊರಟೋಗ್ಬೋದು ಅನ್ನೋದು ನಿಮ್ಗೆ ಹೆಣ್ಮಕ್ಳು ಅನ್ನೋದು ಜ್ಞಾಪಕ ಬರಲಿಲ್ವಾ? ಈಗ ಮಾತ್ರ ರೇಣುಕಾಚಾರಿ ಕೆಟ್ಟದಾಗಿರೋ ಫೋಟೋ ಕಳಿಸಿದ್ದಾನೆ ಅನ್ನೋದ ಎಲ್ಲನೂ ವೈರಲ್ ಮಾಡ್ತಿದ್ದೀರ. 4 ಮೆಸೇಜ್ ವೈರಲ್ ಮಾಡಿ, ಆ ಪ್ರೈವೇಟದ್ದು ಬೇಡ, ಅದು ಬಿಟ್ಟು ಬೇರೆ ಎಲ್ಲ ವೈರಲ್ ಮಾಡಿ ನೋಡೋಣ. ಅಥವಾ ಸುಮ್ಮನೆ ಊಹಾಪೋಹಾಲ್ಲಿ ಹೇಳ್ತಾ ಇದ್ದೀರಾ? ಕರೆಕ್ಟು, ರೇಣುಕಾ ಸ್ವಾಮಿದೇ ತಪ್ಪು, ಇದು ಶುರುವಾಗಿದ್ದು ಅಲ್ಲಿಂದಾನೇ. ಬಟ್ ಕೊಲೆ ಅಥವಾ ಈ ಥರ ಚಿತ್ರಹಿಂಸೆ ಅವನ ಶಿಕ್ಷೆನ?
ಓಕೆ, ಈಗ ಕೆಲ ಹೆಣ್ಮಕ್ಳು ಅಥವಾ ಕೆಲವು ಸೆಲೆಬ್ರಿಟಿಗಳು
ಅವನಿಗೆ ಸಿಗಬೇಕಾಗಿರೋ ಶಿಕ್ಷೆ ಸಿಕ್ಕಾಗಿದೆ. ನಾವು ಏನಕ್ಕೆ ಅದನ್ನು ಮಾತಾಡ್ತಿಲ್ಲ ಅಂದರೆ, ಸಿಗಬೇಕಾಗಿರೋ ಶಿಕ್ಷೆಗಿನ್ನ ಬಹಳ ಹೀನಾಯವಾಗಿ ಸತ್ತೋಗಿದ್ದಾನೆ. ಈಗ ಆ ಕೃತ್ಯಕ್ಕೆ ಶಿಕ್ಷೆ ಆಗ್ತಾ ಇರೋದ್ರಿಂದ ನೀವು ಅದನ್ನು ಪ್ರಶ್ನೆ ಮಾಡ್ತಿಲ್ಲ. ರೇಣುಕಾಚಾರ್ಯಗೆ ಶಿಕ್ಷೆ ಇಲ್ವಾ? ಈ ಶಿಕ್ಷೆ ಕೊಡೋಕೆ ಎಲ್ಲಿ ಉಳಿಸಿದ್ದೀರಾ? ಹೆಣನೂ ಕೈಗೆ ಸಿಗ್ದಂಗೆ ಮಕ ಮುತಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀರಲ್ಲ, ಇನ್ನು ಅದಕ್ಕಿನ್ನ ಏನು ಶಿಕ್ಷೆ ಆಗಬೇಕು?
ಅಲ್ಲ ಮ್ಯಾಮ್, ಈಗ ಕೆಲ ಹೆಣ್ಮಕ್ಳು ಆ ಅಕೌಂಟಿಂದ ನನಗೂ ಮೆಸೇಜ್ ಬಂದಿತ್ತು, ನನಗೂ ಏನೇನೋ ಕಳಿಸಿದ್ದ, ನನ್ನನ್ನು ರೂಮಿಗೆ ಬಾ ಅಂತ ಕಳಿಸಿದ್ದ ಅಂತ ಕೆಲವರೆಲ್ಲ ಸೆಲೆಬ್ರಿಟಿಗಳು ಈಗ ಸ್ಕ್ರೀನ್ಶಾಟ್ ತೆಗೆದದ್ದನ್ನು ಹಾಕೊಳ್ತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಒಬ್ರಿಗೆಲ್ಲ ಮಾಡಿದ್ದು ತುಂಬ ಅವ್ನಿಗೇನೋ ಮಾನಸಿಕವಾಗಿ ಆತನೂ ಏನಾದ್ರು ಸಮಸ್ಯೆ ಇತ್ತಾ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ.
ಸಿ, ನಾನೊಂದು ಹೇಳ್ತೀನಿ ಕೇಳಿಮ್ಮ, ಹೇಳೋದಕ್ಕೆ ಯಾರು ಏನು ಬೇಕೋ ಹೇಳಿ, ಕಾನೂನು ಅನ್ನೋದೊಂದಿದೆ. ಸೈಬರ್ ಕ್ರೈಮ್ ಅವರು ಹೇಳಿ ಅದು ಯಾವತ್ತು ಅಕೌಂಟ್ ಕ್ರಿಯೇಟ್ ಆಗಿತ್ತು, ಯಾರು ಕಳಿಸ್ತಾ ಇದ್ರು, ಯಾರು ಅದನ್ನು ಹ್ಯಾಂಡಲ್ ಮಾಡ್ತಾಯಿದ್ರು, ಅಥವಾ ಅವನ ಅಕೌಂಟಿಂದ ಇನ್ನೊಬ್ರು ಯಾರಾದರೂ ಏನಾದರೂ ಇವಾಗ ಅದನ್ನು ಪ್ರೂವ್ ಮಾಡೋದಕ್ಕೆ ಅಂದರೆ ಯಾರಾದರೂ ಕಿತಾಪತಿ ಮಾಡ್ತಾ ಇದ್ದಾರಾ? It is all up to law. See, I and you are normal, very smart, intelligent people. We are not hackers.
ಅದನ್ನು ಮಾಡೋಕ್ಕೆ ನಮ್ಮ ನಿಮ್ಮ ಇಂಟೆಲಿಜೆನ್ಸ್ ಸಾಕಲ್ಲ, ಅದಕ್ಕೆ ಬೇರೆ ಲೆವೆಲ್ಲೇ ಬೇಕು. ನಿಮ್ಗೆ ಹ್ಯಾಕಿಂಗ್ ಬರಬೇಕು, ನೀವು ಟಕ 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 ಇವತ್ತಿನ ನ್ಯೂಸ್ ನೋಡಿಬಿಡಿ, ಆ ಸ್ಮಾರ್ಟ್ನೆಸ್ ಸಾಕಾಗಲ್ಲ ಇಂಥದಕ್ಕೆಲ್ಲ, ಅದಕ್ಕೆ ಬೇರೆನೇ ಬುದ್ಧಿ ಬೇಕು, ನಮಗಾಗಲ್ಲ. ಅದನ್ನು ನೋಡ್ಕೊಳ್ಳೋಕ್ಕೆ ಅಂತ ಸೈಬರ್ ಕ್ರೈಮ್ ಇದೆ. Let's leave it to them.
Okay. ಅಮ್ಮ, ಈಗ ಅಮ್ಮನಿಗೆ ಇಂಡಸ್ಟ್ರಿ ಅಂತ ಬಂದಾಗ ಎಲ್ರಿಗೂ ಕೂಡ ಗೊತ್ತಿದೆ, ಎಲ್ಲರನ್ನೂ ಪರಿಚಯ ಇದೆ. ಅಮ್ಮ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಏನಾದ್ರು ಮಾತನಾಡಿದ್ರ ಮನೇಲಿ ಏನಾದ್ರು ಕೂತಾಗ?
ಸಿ, ಅಮ್ಮ is very respectful, please leave it. ಅವ್ರನ್ನ ಇಂಥ ವಿಷಯಕ್ಕೆಲ್ಲ ಎಳಿಬೇಡಿ, ಕರಿಬೇಡಿ. ಇಂಥ ವಿಷಯ ಯಾವುದೇ ಹೆಣ್ಣು ಮಕ್ಕಳೇ ಆಗಲಿ ಹಿಂಗೆ ಮಾಡಬಾರ್ದಾಗಿತ್ತು ಅಂತಲೇ ಹೇಳ್ತಾರೆ. ಆಕೆನೂ ಒಂದು ತಾಯಿನೇ, ಹಿಂಗೆ ಆಗಬಾರ್ದಾಗಿತ್ತು ಅಂತ ಹೇಳ್ತಾರೆ ಹೊರತು ಇವನ್ ತಪ್ಪು ಅವ್ರ ತಪ್ಪು ಅಂತ ಹೇಳೋ ಅಂಥ ಸ್ಟ್ಯಾಂಡರ್ಡ್ ನಮ್ಮ ತಾಯಿದಲ್ಲ.
ಈಗ ಮೇಡಮ್, ಇನ್ನು ರೇಣುಕಾಸ್ವಾಮಿ ಫ್ಯಾಮಿಲಿ ಬಗ್ಗೆ ಮಾತನಾಡೋದಾದರೆ, ನಿನ್ನೆಗೆ 28ನೇ ತಾರೀಕಿಗೆ ಮದುವೆಯಾಗಿ ಒಂದು ವರ್ಷ, ಒಂದು ವರ್ಷದ ವಿವಾಹ ವಾರ್ಷಿಕೋತ್ಸವನ ಆಚರಿಸಬೇಕಿತ್ತು. ಆದರೆ ಆತ ಇಲ್ಲ. ಆತ ಅವಳ ಹೆಂಡತಿ 5 ವರ್ಷ 5 ತಿಂಗಳ ಗರ್ಭಿಣಿ. ಸೊ ಹೊರಗಡೆ ನಮ್ಮ ಪಾಪು ಅಂತ ಬಂದಾಗ ಆ ಮಗುಗೆ ನನ್ನ ತಂದೆ ಹಿಂಗೆಲ್ಲ ಸತ್ತೋದ್ರು, ಹಿಂಗೆಲ್ಲ ಕೊಲೆ ಆದರು ಅಂತ ಗೊತ್ತಾದ ಸಂದರ್ಭದಲ್ಲಿ ಏನೆಲ್ಲ ಆಗ್ಬೋದು ಅನ್ನೋ ಒಂದು ಚಿಂತೆ. ಆ ಫ್ಯಾಮಿಲಿ ಬಗ್ಗೆ, ಆ ತಂದೆ ತಾಯಿಯ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? ಆ್ಯಂಡ್ ಆ ಹುಡುಗಿ ಬಗ್ಗೆ ಏನು?
ನಾನು ಹೇಳೋದೇನು ಅಂದರೆ, ಆ ಮಗು ಬೆಳೀತಾ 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 ಏನಾಗುತ್ತೆ, ಯಾರಾಗ್ತಾರೆ ಗೊತ್ತಿರಲ್ಲ. ಹಾಗಾಗಿ ಆ ಮಗುಗೆ ಈ ವಿಕೃತದಿಂದ ಸ್ವಲ್ಪ ದೂರನೇ ಇಟ್ಟು ಮುಗ್ಧವಾಗಿ ಬಹಳ ಒಳ್ಳೆ ಮನಸ್ಥಿತಿಯಿಂದ ಬೆಳೆಸೋದು ಒಳ್ಳೆಯದು. ಅದು ಬಿಟ್ಟು ನೀವು ಏನೇ ಮಾಡೋಕ್ಕೋಯ್ತು ಅಂದರೂ ನಾಳೆ ಆ ಮಗು ಅಕಸ್ಮಾತ್ ಜಿದ್ದಿಗೆ ಅಂತ ತಿರುಗಿ ಬಿತ್ತು ಅಂದರೆ ಏನು ಮಾಡ್ತೀರಾ? ಅಥವಾ ದರ್ಶನ್ ಮಗನಿಗೂ ಎಫೆಕ್ಟ್ ಆಗುತ್ತೆ, ಇಲ್ಲ ಅಂತಲ್ಲ. ಆದರೆ ಈ ಕಡೆ ಒಂದು ಬೆಂಬಲ ಅನ್ನೋದಿದೆ, ಆ ಕಡೆ ಯಾರೂ ಇಲ್ಲ. ಇಲ್ಲಿ ಜನ ಪ್ರೇಮಿ ಪ್ರೀತಿಗಾದ್ರೂ ನಮ್ಮಣ್ಣ ಹಂಗಲ್ಲ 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 ಅಂತ ಹೇಳಕ್ಕಿದ್ದಾರೆ. ಅಲ್ಲ, ಅವ್ನು ಸತ್ತ ಮೇಲೂ ಅಯ್ಯೋ ಅದು ನಮ್ಮ ಗಂಡಂದು ಅಕೌಂಟ್ ಅಲ್ಲ ಅಥವಾ ಅಕೌಂಟು ಅಂತ ಹೇಳೋಕ್ಕೂ ಯಾರಿಲ್ಲ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾಕಪ್ಪ ಅಲ್ವಾ?
ಆ ತಂದೆ ತಾಯಿ ಬಗ್ಗೆ, ಆ ಪತ್ನಿ ಬಗ್ಗೆ ಮಾತಾಡ, ಅವರಿಗೆ ಸಾಂತ್ವನ ನಿಮ್ಮ ಕಡೆ.
ಅಲ್ಲ, ಸಾಂತ್ವನ ಅಂತಲ್ಲ, ಈ ಖಂಡಿತವಾಗ್ಲೂ ನನ್ನ ಕೈಲಿ ಸಾಂತ್ವನ ಹೇಳೋ ಶಕ್ತಿ ಇಲ್ಲ, ಇಲ್ಲ. Because ಇವತ್ತು ನಾವು ಹೋಗಿ 5 ಲಕ್ಷ ಅಥವಾ 10 ಲಕ್ಷ 2 ಲಕ್ಷ ಅದೆಲ್ಲ ಇಂಪಾರ್ಟೆಂಟು. ನಾಳೆ ಏನಾದರೂ ಆಯಿತು ಅಂದರೆ ಎಮೋಷ್ನಲ್ ಬಾಂಡಿಂಗ್ ಇದೆಯಲ್ಲ, ಅದು ತುಂಬಲಾರದ ನಷ್ಟ. And you don't really know, Darshan ಹೊರಗೆ ಬಂದ ಮೇಲೆ ಅಥವಾ ಅವ್ರ ಕಡೆಯಿಂದನೇ ಯಾರಿಗಾದ್ರೂ ಏನೋ ಹೇಳಿಸ್ ಮಾಡಬಹುದೇನೋ. Because Darshan doesn't have a dark heart, he has a black temper. ತುಂಬ ಕರಿ ಕೋಪ ಇದೆ, ಕೆಟ್ಟ ಕೋಪ, ದುಡುಕು ಬುದ್ಧಿ, ಸವಾಸ ದೋಷ ಇದೆ, ಬಟ್ ಒಳ್ಳೆ ಹೃದಯ ಇದೆ. You don't know whether he'll send somebody and ಆ ಮನೆಗೆ ಏನಾದರೂ ಮಾಡಿಸ್ತಾರಾ ಗೊತ್ತಿಲ್ಲ.
ಮಾಡಿಸಬಹುದು.
ಮಾಡಿಸ್ಬಹುದು, ಅಥವಾ ಆ ಹುಡುಗಂದು ಓದೋ ಜವಾಬ್ದಾರಿ ತಗೋತಾರ ಗೊತ್ತಿಲ್ಲ. ನನಗೆ ಗೊತ್ತಿರೋ ಒಂದು ಸ್ವಭಾವದ ಪ್ರಕಾರ he will definitely try and do something which is needful. ಸುಮ್ಮನೆ ಈ ಥರ ಅವರ ಅಸೋಸಿಯೇಷನಲ್ಲಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಅಂಥವ್ರಿಗೆಲ್ಲ ಯಾರ್ಯಾರಿಗೋ ಏನೇನೋ ಹೆಲ್ಪ್ ಮಾಡಿದ್ದಾರೆ. ಇದು ಅವ್ರ ಕೈಯಿಂದಾಗಿರೋದು, ಮಾಡ್ದಲೇ ಇರ್ತಾರೆ, ಮಾಡಬಹುದೇನೋ. ಎಲ್ಲದಕ್ಕೂ ಕಾಲವೇ ತಸ್ಮೈ ನಮಃ.
ಓಕೆ ಮ್ಯಾಮ್, ಈಗ ವಿಜಯಲಕ್ಷ್ಮಿ ಅವರು ಅವ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಪರವಾಗಿ ಜನ ಪೋಸ್ಟ್ ಮಾಡ್ತಿದ್ದಾರೆ. ಆಕೆಯ ತಾಳ್ಮೆ, ಸಹನೆ ಎಲ್ಲವನ್ನು ಸಹಿಸ್ಕೊಂಡು ಬಂದು ಇವತ್ತು ಕೂಡ ದರ್ಶನ ಹೊರತರಬೇಕು ಅಂತ ಒದ್ದಾಡ್ತಿರುವಂಥ ರೀತಿಗೆ ಹೆಣ್ಮಗಳಂದರೆ ಈ ಥರ ಅಪ್ಪ ಈ ಥರ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ಜನ, ಮಾತನಾಡ್ಕೊಳ್ತಾ ಇದ್ದಾರೆ. ಸೊ ನೀವೊಬ್ಬರು ಹೆಣ್ಣಾಗಿ ಏನು ಹೇಳ್ತೀರಾ ಆಕೆಯ ಕಷ್ಟ, ನೋವು?
ನಾನು ಹೇಳೋದು, ತುಂಬ ಜನ ಹೆಣ್ಣಾದರೆ ಹೀಗೆ ಇರ್ಬೋದು ಅಂದರೆ ನೀವೇನು ಹೇಳ್ತಿದ್ದೀರಾ, ಒಡೆಸ್ಕೊಂಡು ಬೈಸ್ಕೊಂಡು ಉಗಿಸ್ಕೊಂಡು ಇರು ಅಂತ ಹೇಳ್ತಿದ್ದೀರಾ?
ಖಂಡಿತ ಇಲ್ಲ.
ನೀವು ಮಾಡ್ತೀರಾ?
ಇಲ್ಲ.
ನಾಳೆ ನಿಮ್ಮ ಲವರ್ ನಿಮ್ಗೆ ಎರಡು ಕಪಾಳಕ್ಕೆ ಬಿಟ್ಟಾದ್ರೆ ಇರ್ತೀರಾ? ಹಾಂ, ಬೇರೆಯವ್ರನ್ನ ಸುಮ್ಮ ಸುಮ್ಮನೆ ಅಟ್ಟಕ್ಕೆ ಮೇಲಕ್ಕೆ ಏರ್ಸೋದಿದೆಯಲ್ಲ, ಬಹಳ ಸುಲಭ. ಅವರವರ ಚಾಯ್ಸ್ ಅದು. So if Vijayalakshmi is taken a choice, maybe it is because ಆಕೆಗೆ ಗೊತ್ತಿರ್ಬೋದು ತನ್ನ ಮಗನ ಕಷ್ಟ ಏನೋ ಅಥವಾ ಅವಳ ಕಷ್ಟ ಏನೋ ಅವ್ರಿಗೆ ಗೊತ್ತಿರ್ಬೋದು. ಸೊ ಅವ್ರು ಅದನ್ನು ಇದು ಮಾಡ್ತಾರೆ. ಬೇರೆಯವ್ರು ನಾವಿಲ್ಲಿ ನಿಂತ್ಕೊಂಡು ವಾಹ್ ಹೆಣ್ಮಕ್ಳೇ ಹಾಗೆ ಅಂದರೆ ಏನು, ಹೆಣ್ಮಕ್ಳೇ ಹಾಗೆ ಅಂದರೆ ನೀವು ಒಡೆಸ್ಕೊತೀರಾ? ನೀವು ಒಡೆಸ್ಕೊಳ್ಳಲ್ಲ ಅಂದಮೇಲೆ ನೀವು ಅದು ಹೆಂಗೆ ಹೇಳ್ತೀರಾ ಹಂಗಿರ್ಬೇಕು ಹೆಣ್ಮಕ್ಳು ಅಂತ? ಹಂಗಿರಬೇಕು ಅಂದರೆ ಏನರ್ಥ?
ಅದೇ ಎಲ್ಲವನ್ನು ಸಹಿಸ್ಕೊಂಡು ಇವತ್ತು ದರ್ಶನ್ಗಾಗಿ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿ.
I don't understand ಅವ್ರ ಫೈನಾನ್ಷಿಯಲ್ ಕಮಿಟ್ಮೆಂಟ್ಸ್ ಏನಿದೆ, ಅವ್ರ ಲಯಬಿಲಿಟೀಸ್ ಏನಿದೆ.
ಹ್ಮ್ ಹ್ಮ್
ದರ್ಶನ್ ಅವ್ರು ಹೋದ್ಮೇಲೆ ಇವ್ರನ್ನ ಹಿಡ್ಕೋತಾರ ಅಥವಾ ಇವ್ರಿಗೆ ನಿಜವಾಗ್ಲೂ ಮಗುಗೋಸ್ಕರ ತಂದೆ ಬೇಕಾ?
ಹ್ಮ್ ಹ್ಮ್
ಆ ಪ್ರೀತಿ ಅನ್ನೋದಿತ್ತು ಅಂದರೆ ಬೇರೆಯವ್ರ ಹತ್ರ ಹೋದಾಗ ಸುಮ್ಮನೆ ಇರ್ತಿರ್ಲಿಲ್ಲ. So I don't understand this geometry of relations and loves.
hmm ಹ್ಮ್
ಇದು ಬಿಟ್ಟು ನನ್ನ ಬೇರೆ ಏನು ಬೇಕಾದರೂ ಕೇಳಿ. ಹೆಣ್ಣಾಗಿ ಮಾತಾಡಬೇಕು ಅಂದರೆ ಯಾರೇ ಆಗಲಿ ಹೊಡೆಯೋದು ಬಡಿಯೋದು ಇಲ್ಲಿ ಅಂತಲ್ಲಮ್ಮ, ಅಮೇರಿಕಾಲ್ಲಿ ಕೂಡ ಒಪ್ಪೋದಿಲ್ಲ ಅದನ್ನು.
ಹ್ಮ್ ಹ್ಮ್
ನಾವು ನಮ್ಮ ಬಹಳ ಸಾಫ್ಟ್ ಬ್ರೆಡ್ ಅನ್ನೋದು ನಾವು ಹೆಣ್ಣು ಹೇಳ್ತೀವಿ, ಮಾಸಲ್ಲಿ ಏನಿರ್ತಾರೆ ಹೆಣ್ಣುಮಕ್ಕಳು ಅಂಥವ್ರು ಕೂಡ ಗಂಡ ಕುಡ್ಕೊಂಡು ಬಂದು ಹೊಡೆದ್ರು ಬಡಿದ್ರೂ ನೆಕ್ಸ್ಟ್ ಡೇ ಅವರೇನೆ ಪಾಪ ಕೆಲ್ಸಕ್ಕೆ ಹೋಗಿ ತಗೊಂಬಂದು ಮಾಡಿ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
Because ಗಂಡ comes back to one particular ಇದು ಅಂತ.
ಹ್ಮ್ ಹ್ಮ್
ಬಟ್ ಅವರೂ ಆಗಲಿ, ನೀವು ನೋಡಿ ಹೆಣ್ಣು ಅಂದರೆ ಅದು ನಮ್ಮ ಇಂಡಿಯನ್ ಹೆಣ್ಮಕ್ಳು ಅಂತ ನಾವು ಅವ್ರನ್ನ ಮಾದರಿಯಾಗಿ ತೋರಿಸ್ತೀವ?
ಹ್ಮ್
ಇವತ್ತು ನೀವು ಸೈಬರ್ ಅಂತ ಮಾತಾಡ್ತಿದ್ದೀರ, you are talking 21 century and you are talking ಹೆಣ್ಣು ಅಂದರೆ ಅದೇ ಅಂದರೆ you are talking 1975. ನಾನು ಇವಾಗ ಯಾವುದನ್ನು ಮಾತಾಡಬೇಕು? ನಾನು ಹಾಗಲ್ಲ, ಬೇರೆಯವ್ರು ಹೆಂಗೆ ನನಗೆ ಗೊತ್ತಿಲ್ಲ, ಅವ್ರವ್ರ ಚಾಯ್ಸ್ ಅದು. So if Vijayalakshmi is saying this, bravo Vijayalakshmi, but ನಿಮ್ಮ ಇಷ್ಟ, ನಿಮ್ಮ ಚಾಯ್ಸ್ ಅದು. But respecting the marriage is absolutely fine. Respecting the marriage is absolutely fine.
Pavithra Gowda ಬಗ್ಗೆ ಏನಾದರೂ ಗೊತ್ತಿತ್ತ ಮ್ಯಾಮ್ ನೀವು ನಮಗೆ?
ನಂಗೆ ದೇವರಾಣೆ ಗೊತ್ತಿಲ್ಲಮ್ಮ, and I don't want to know.
Okay, ಅಂದರೆ ಅವ್ರ ಕೈಯಲ್ಲಿತ್ತು, ಅವರೇ ಒಂದು ನಿರ್ಧಾರ ಮಾಡಿದರೆ ಇವತ್ತು ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ.
ನನಗೆ ನಿಮಗೆ ಹೇಗೆ ಗೊತ್ತು ಕಂದ, ಹೇಗೆ ಗೊತ್ತು? ಅವ್ರೇನು ನಿರ್ಧಾರ ಮಾಡಿಬಿಡೋದು? ನಿಮ್ಗೆ ಅನ್ಸುತ್ತಾ ಅವ್ರು ನಿರ್ಧಾರ ಮಾಡಿಬಿಡ್ಬೋದು, ಇವರೆಲ್ಲ ಕೇಳಿಬಿಡ್ತಾರೆ ಅಂತ? ಅಲ್ಲ, ಇದೆಲ್ಲ ಏನು ಗೊತ್ತಾ, ಸಣ್ಣದಾಗಿ ಎಲ್ಲರೂ ಹತ್ತಿಟ್ಕೊಂಡು ಹತ್ತಿಟ್ಕೊಂಡು ತಗೊಂಬಂದು ಯಾವುದೋ ಒಂದು ದಿವಸ ಡಮ್ ಅಂದಿದೆ ಅಷ್ಟೇ.
ಓಕೆ.
It is
ಅಲ್ಲ, ಈಗ ದರ್ಶನ್ ಅವ್ರನ್ನ ನೀವು ಹತ್ರದಿಂದ ನೋಡಿರ್ತೀರಿ, ಮಾತಾಡಿರ್ತೀರಿ, ಅವ್ರ ಜೊತೆ ಕಳೆದಂಥ ಸಮಯಗಳು.
ಆ ಥರ ಏನು ನೋಡಿರೋದು ಮಾತಾಡಿರೋದು ಎಲ್ಲ ಇಲ್ಲ. But I've been a very close associate of his people who he works with. ಆಮೇಲೆ ದಿನಕರ್ ಅವ್ರು ಬಹಳ, ಅವ್ರ ಜೊತೆ ಒಂದು ಕ್ರಿಕೆಟ್ ಸೀರೀಸ್ ಎಲ್ಲ ಮಾಡಿದ್ದೀನಿ, and I have great respect for him. ಅವ್ರ ತಂದೆಯವ್ರ ಜೊತೆ ನಾನು ಆ್ಯಸ್ ಚೈಲ್ಡ್ ಆರ್ಟಿಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ
ಅವ್ರ ತಂದೆಯ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಅವರಂಥ ಅದ್ಭುತ ನಟ, ಅದ್ಭುತ ವ್ಯಕ್ತಿತ್ವ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ.
ಸಿ ವಾಸ್ ಅ ನಟ ಅನ್ನೋದಕ್ಕಿಂತ, see what I think is he was a very simple hard working man, and that's about it. ಅವ್ರು ಯಾರ ತಂಟೆಗೂ ಹೋಗ್ತಾ ಇರಲಿಲ್ಲ, ಅವ್ರು ಹೀಗೆಲ್ಲ ಯಾವತ್ತೂ ಮಾಡ್ಕೋತಿರ್ಲಿಲ್ಲ. ಸೊ I think
ಅವ್ರ ಮೀನಮ್ಮ ಕೂಡ ಕುಟುಂಬಕ್ಕೆ final
ಏ ಸಾಕಮ್ಮ, ಅಲ್ಲೆಲ್ಲ ಬರ್ತಾ ಇದ್ದಾರೆ. ನೀನು I don't know Meenamma, I don't know.
ಗೊತ್ತಿಲ್ಲ.
ಇಲ್ಲ, ಹೂಸ್ ಮೀನಮ್ಮ?
ಅವರ ವೈಫ್, ದರ್ಶನ್ ಅವ್ರ ತಾಯಿ.
ಏ ಅವ್ರ ವೈಫ್ ಅಂದರೆ ನಾನು ಇವಾಗ ದಿನಕರ್ ಅಂದ್ಬಿಟ್ಟು ಇಲ್ಲ ಇಲ್ಲ, I don't. She is also nice lady, very strong hard working women ಅಷ್ಟೇ.
ಓಕೆ.
ತುಂಬ ಕಷ್ಟಪಟ್ಟಿದ್ದಾರೆ. ಆಮೇಲೆ ಬಹಳ ಹೆಮ್ಮೆ ಪಡುವಂಥ ಹೆಣ್ಣು, ಸ್ಟ್ರಾಂಗ್. ಎಂಥ ಬಿರುಗಾಳಿ ಬಂದ್ರೂ ನಿಂತು ಒಂದು ಶಿಸ್ತಾಗಿ ಒಂದೇ ಹಾದೀಲಿ ಹೋಗಿದ್ದಾರೆ. ಅವರೂ ಸಾಕಷ್ಟು ಕಷ್ಟಪಟ್ಟಿದ್ದಾರೆ ತುಂಬಾ. ಅವ್ರಿಗೇನು life is not been easy. ನೀವು ಗಂಡು ಮಕ್ಳಿಗೆ ಕಷ್ಟ ಅಂತಿದ್ರೆ ಹೆಣ್ಣು ಮಕ್ಳಿಗೆ ಅದಾಗಿದೆ ನೋಡಿ.
ಓಕೆ ಓಕೆ ಮ್ಯಾಮ್, ಫೈನಲಿ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಒಂದು ಆಸೆ. ನಿಮ್ಮ ಮಾತು, ಕೊನೆಯ ಮಾತು.
ಕೊಲೆ ಅನ್ನೋದು ಯಾರೂ ಸಮರ್ಥಿಸ್ಕೊಳ್ಬಾರ್ದು. ಕಾನೂನು ಪ್ರಕಾರ ಏನಾಗ್ತಿದೆಯೋ ಆಗಲಿ. ನೀವು ಹೇಳೋದು ರೇಣುಕಾಸ್ವಾಮಿ ಮಾಡಿದ ತಪ್ಪು ಅಂದರೆ ಅವನಿಗೆ ಸಿಗಬೇಕಾಗಿರೋ ಶಿಕ್ಷೆಗಿನ್ನ ಜಾಸ್ತಿ ಸಿಕ್ಕಿ ಡಮ್ ಅಂದ್ಬಿಟ್ಟಿದ್ದಾನೆ. ಆ ಡಮ್ಮನ್ನ ಕಾರಣ ಯಾರಾಗಿರೋದು ಅನ್ನೋದಕ್ಕೆ ಶಿಕ್ಷೆ ಸಿಗ್ತಾ ಇದೆ. ಸೊ ಅದು ಕಾನೂನಿಗೆ ಬಿಟ್ಟಿರೋದು.
ಓಕೆ.
ಸೊ ಎರಡು ಕಡೆ ನಾನು ಪರಪಕ್ಷ ಮಾತಾಡೋಕ್ಕೆ ಬರಲ್ಲ, ಬಹಳ ಸಮರ್ಥವಾಗಿ ನ್ಯಾಯವಾಗಿ ಮಾತಾಡುವಂಥ, ನನಗೆ ತಿಳಿದ ಮಟ್ಟಕ್ಕೆ ಚಿಕ್ಕ ನ್ಯಾಯವಾಗಿ ಮಾತಾಡುವಂಥವಳು. ಸೊ ಎವ್ರಿಬಡಿ ಸೇಸ್ ಅವ್ನು ಮಾಡಿದ ತಪ್ಪಲ್ವ ಅಂತ. ಅವ್ನು ಮಾಡಿದ ತಪ್ಪು, ಆದರೆ ಅವ್ನು ಸಾಯೋ ಆ ರೀತಿ ಸಾಯುವಂಥದ್ದು ಅವ್ನು ಆ ತಪ್ಪಿನ ಶಿಕ್ಷೆ ಅಲ್ಲ. ಅದೇ ಆಯಿತು ಅಂದರೆ ನಿಮ್ಮ ಕಡೆ ಎಷ್ಟು ಜನ ಹುಡುಗರು ಕಂಡ್ಕಂಡವ್ರಿಗೆ ಯಾವ್ಯಾವಾಗೆಲ್ಲ ಮೆಸೇಜ್ ಮಾಡಿ ಬೈದಿದ್ದಾರೆ ನಿಮ್ಮ ವಿರುದ್ಧ ಒಂದು ಏನಾದರೂ ಕಮ್ಮಂದರೆ, ಅಂಥವ್ರನ್ನ ಹಿಡಿದು ಇದೇ ಶಿಕ್ಷೆ ಕೊಡೋದಾ? ಅಲ್ಲ ಅಲ್ವಾ? ಸೊ ಅವ್ನು ಮಾಡಿರೋದು ತಪ್ಪೇ, ಆದರೆ ಕ್ರಮ ತಗೊಳ್ಳೋ ಅಧಿಕಾರಗಳು ನಮಗಿಲ್ಲ, ಅದಕ್ಕೆ ಅಂತ ಕಾನೂನಿದೆ.
Yes ma'am, thank you so much. Yes ma'am.